ಪ್ರಧಾನಿ ನರೇಂದ್ರ ಮೋದಿಯ ಸಮಗ್ರ ಅಭಿವೃದ್ಧಿಯ ಕನಸಿನ ಭಾರತ ನಿರ್ಮಾಣದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಯು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಎಂದು ಸಂಸದ ಎಸ್.ಮುನಿಸ್ವಾಮಿ ಹೇಳಿದರು. ಚಿಂತಾಮಣಿ ನಗರದ ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, modi ಗ್ಯಾರಂಟಿ ಯೋಜನೆಗಳ ಅರಿವು ಮೂಡಿಸುವ ಜಾಗೃತಿ ವಾಹನ ಗ್ರಾಮೀಣ ಭಾಗಗಳಲ್ಲಿ ಸಂಚರಿಸಿ ವಿವಿಧ ಯೋಜನೆಗಳು ಮತ್ತು ಭವಿಷ್ಯದ ನಿರ್ಮಾಣ ಕುರಿತು ಜನರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಕೇಂದ್ರ ಸರ್ಕಾರವು ಬಡವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಿದೆ. ಯೋಜನೆಗಳಿಂದ ವಂಚಿತರಾದವರಿಗೆ ಇದರ ಸೌಲಭ್ಯವನ್ನು ದೊರೆಯುವಂತೆ ಮಾಡುವುದು ಯಾತ್ರೆಯ ಉದ್ದೇಶವಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಉಜ್ವಲ್ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಸಿಲಿಂಡರ್ ಹಾಗೂ ಆಯುಷ್ಮಾನ್ ಕಾರ್ಡುಗಳನ್ನು ವಿತರಿಸಲಾಯಿತು.
ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆಲಿದ್ರು, ರೆವಿನ್ಯೂ ಇಲಾಖೆಯವರು ನಮ್ಮ ಜೊತೆಲಿದ್ರು, ನಗರಸಭೆಯವರು ನಮ್ಮ ಜೊತೆಲಿದ್ರು, ಪತ್ರಕರ್ತರಂತೂ ದಿನ ನಮ್ಮ ಜೊತೆಲಿ ಅದ್ರ ಬಗ್ಗೆ ಯಾವ ತರ ಅವೇರ್ನೆಸ್ ಮೂಡಿಸ್ಬೇಕು, ಹೆಂಗ್ ಇದ್ ಮಾಡ್ಬೇಕು, ಯಾವ ತರ ಹತ್ರ ಕಾಯ್ಬೇಕು, ಏನೇನ್ ಸೇಫ್ಟಿ ಮೆಜರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಪತ್ರಕರ್ತರು ನಮ್ಮ ಜೊತೆಲಿದ್ರು. ನಮ್ಮ ಲೀಡರ್ಗಳಂತೂ ಯಾರ್ಯಾರು ಅಕ್ಕಿ ಇಲ್ಲ, ಯಾರ್ಯಾರು ಮಾತ್ರೆ ಇಲ್ಲ, ಯಾರ್ಯಾರು ರೇಷನ್ ಇಲ್ಲ, ಇದನ್ನ ಕೊಡೋದು, ಯಾರ್ಯಾರು ಮಾಸ್ಕ್ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಒಂದು ವೇಳೆ ನರೇಂದ್ರ ಮೋದಿ ಅವರು ನೀನ್ congress, ನೀನ್ bjp, ನೀನ್ jds ಅಂತ ಹೇಳಿ ಏನಾದ್ರು ನೋಡಿದ್ರೆ ಎಷ್ಟು ಜನ ಬೈಬೇಕಾಯ್ತು? ಕರೆ ಫ್ರೀ ಕೊಟ್ಟರು, ಆಯುಷ್ಮಾನ್ ಭಾರತ್ ಕಾರ್ಡು ಕೊಟ್ಟರು. ಲಾಕ್ ಡೌನ್, ಮಾರ್ಕೆಟ್ಗಳು ಬಂದು, ಅಂಗಡಿ ಬಂದು, APMC market ಬಂದು, ರೈಲ್ ಬಂದು, ಬಸ್ ಬಂದು, ದಿನ ಕೂಲಿ ಮಾಡಿ ಜೀವನ ಮಾಡೋಂಥವ್ರು ಏನ್ ಮಾಡ್ಬೇಕು ಹೊಟ್ಟೆ ಪಾಡಿಗೆ ಅಂತ ಹೇಳಿ ಯೋಚನೆ ಮಾಡಿದ್ರು ನರೇಂದ್ರ ಮೋದಿಜಿಯವರು. ಯೋಚನೆ ಮಾಡಿ ಯಾರಿಗೂ ಹಸಿವಿನಿಂದ ತೊಂದರೆ ಆಗ್ಕೊಡ್ದು ಅಂತ ಹೇಳಿ ಇಡೀ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನನು ಸೇಫ್ಟಿ ಆಗಿರ್ಬೇಕಂತ ಹೇಳಿ ಯಾವ ತರ ಇಂಜೆಕ್ಷನ್ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು, ಅದೇ ರೀತಿಯಲ್ಲಿ ಮನೆಗಳಲ್ಲಿ ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, 4 ಜನ ಇದ್ರೆ 40 ಕೆಜಿ, 5 ಜನ ಇದ್ರೆ 50 ಕೆಜಿ, 32 ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಯಾರು? ಯಾರು? ಮೋದಿಯವರು. ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು. ಕೋಳಿ ಕಾಕಿನೂ ತಿನ್ನಲ್ಲ ಅಂತ ಅವ್ರು ಕೊಡ್ತಾವ್ರೆ. ಅದಕ್ಕೆ ನೀವೆಲ್ಲರೂ ಹೋಗಿ ಹೇಳ್ಬೇಕು, ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಅಕ್ಕಿನ ದಯವಿಟ್ಟು ಕೊಡಿ ನಮ್ಗೆ 5 ಕೆಜಿನು. ನಾವು ರಾಗಿಗೆಲ್ಲ ಬೆಳ್ಕಂತೀರಿ, ಸಿಗ್ತೈತೆ ಹಳ್ಳಿಗಳಲ್ಲೆಲ್ಲ, ನಮ್ ಕಡಿಮೆ ರೇಟಲ್ಲಿ ಸಿಗುತ್ತೆ. ನೀನ್ ಮಣ್ಣೆಲ್ಲ ಮಿಕ್ಸ್ ಮಾಡಿದ್ರೆ ದೇವ್ರು ಒಳ್ಳೇದ್ ಮಾಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಬೇಕು. ಯಾರೇ ಆಗ್ಲಿ, ನಾನೇ ಆದ್ರೂ ಸರಿ, ಭ್ರಷ್ಟಾಚಾರ ಅನ್ನೋದು ಇರ್ಕೊಡ್ದು. ಏನ್ ಅಲ್ಲಿಂದ ಕೊಡ್ತಾರೋ ಡೈರೆಕ್ಟ್ ಆಗಿ ಜನಕ್ಕೆ ಕೊಟ್ಬಿಡ್ಬೇಕು. ನರೇಂದ್ರ ಮೋದಿ ಅವರು ಇವ್ರ ತರ ಗ್ಯಾರಂಟಿಗಳು ಗಿರಂಟಿಗಳು ಅಂತ ಹೇಳ್ತಾರೆ, ಸುಳ್ಳುಗಳೇನು ಹೇಳಿಲ್ಲ. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತಾರ? 2-2 ಸಾವಿರ ಹಾಕ್ತೀನಿ ಅಂತ ಹೇಳಿದ್ರು ಹೆಣ್ಮಕ್ಳ ಸೊಸೆಗಳು ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋರು ಅತ್ತೆಗಳನ್ನ.
2000 ಅತ್ತೆ ಹಾಕೊಂಡು ಬಿಟ್ಟಾಗ್ತಾನೆ ಸೊಸೆ, ನಮ್ಮ ಯಜಮಾನ್ರು ಕಷ್ಟ ಬಿಡು, ನಾನು ಕೆಲಸ ಮಾಡೋದು, ನಾನು ಯಜಮಾನಿ ನೀನಂತೆ, ನಾನು ಅಂತ ತಿಳ್ಕೊಂಡಿದ್ದೆ ಇಷ್ಟು ದಿನ ಅಂತ ಹೇಳಿ. ಆಯ್ತು, 2000 ಬರ್ತದಲ್ಲ ನೋಡ್ಕೊ ಹೋಗುವಂತ. ಅದು 2000 ಎಲ್ಲ ಮನೆಗೆ ಕೊಡಲ್ಲ. ಅತ್ತೆ ಸೊಸೆ ಜೊತೆನಾಗೆ ಈ ಪ್ರಸಂಗ ಕೊಡೋದು ಕೊಟ್ರೆ ಎಲ್ಲ ಹೆಣ್ಮಕ್ಳು ಕೊಡ್ಬೇಕು ಅಲ್ಲಮ್ಮ, ಡಿವೈಡ್ ಮಾಡ್ಕೊಂಡು ಸುಳ್ಳು ಹೇಳ್ಕೊಡ್ಬೇಕು. ಫ್ರೀಯಾಗಿ ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಬಂದ್ರೆ ದೇಶನ ಒಂದ್ಸಲಿ ಮಾರ್ಕೋಬೇಕಾಗುತ್ತೆ. ಕೊಡ್ಬೇಕಾಗಿರೋದೇನು, ನಾವು ಅವ್ರಿಗೆ ಎಜುಕೇಶನ್ ಕೊಡ್ಬೇಕು, ಹೆಲ್ತ್ ಇದನ್ನ ನೋಡ್ಕೋಬೇಕು. ಇವೆರಡು ನೋಡ್ಕೊಂಡು ಅವ್ರ ಕೈ ತುಂಬಾ ಕೆಲಸ ಕೊಟ್ರೆ ಅವರು ಆರಾಮಾಗಿ ಜೀವನ ಮಾಡ್ಕೊತಾರೆ. ಅದ್ಬಿಟ್ಟು ಎಲ್ಲ ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಆಂಧ್ರದಲ್ಲಿ ಇವಾಗ ಮಾಡಿರೋ ಕೆಲಸಗಳು ಬಿಲ್ ಇಲ್ಲ ಹಾಕೊಡುದು. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ 10 ಕೆಜಿ ಅಕ್ಕಿ, ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ ಹೇಳಿದ್ದಲ್ಲ, 32 ತಿಂಗಳು ಕೊಟ್ಟಿದ್ರು. ಅದರಲ್ಲೂ ಪಾರ್ಶಿಯಾಲಿಟಿ ಮಾಡಿಲ್ಲ ಅವರು. ಎಲ್ಲರೂ ನನ್ನ ಕುಟುಂಬ ಅಂತ ಹೇಳಿ ಭಾವಿಸಿದ್ರು. ಅದಾದ್ಮೇಲೆ ನಮ್ಮ ರೈತರು ಯಾರ ಕೂತು ಬ್ಯಾಂಕ್ನವ್ರಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು, ಆರ್ಡರ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ. ಯಾರಿಗೆ ಲೋನ್ ಕೊಡ್ಬೇಕಂದ್ರೆ ನೀವು ಮುದ್ರಾ ಯೋಜನೆ ಹೋಗಿ ಲೋನ್ ಅಪ್ಲೈ ಮಾಡಿದ್ರೆ, ನೀವು ಶ್ರೀಶಕ್ತಿ ಸಂಘಗಳು, ನೀವು ಈ ಬ್ಯಾಂಕ್ ಹತ್ರ ಲೋನ್ ಅಪ್ಲೈ ಮಾಡಿದ್ರೆ, ನಿಮ್ಮನ್ನ ಏನಾದ್ರು ಶೂಟಿ ಕೊಟ್ರೆ, ಶೂಟಿ ಕೇಳಿದ್ರೆ ನನ್ನ ಕೇಳಿ ಅವ್ರ ಮನೆ ಕಳಿಸೋ ಕೆಲಸ ನಾವು ಮಾಡ್ತೀವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಮ್ಮ ಜನಗಳ ಹತ್ರ ಯಾವ್ದು ಶೂಟಿ ಕೇಳ್ಕೊಡ್ದು, ಇವರಿಗೆಲ್ಲ ಶೂಟಿ ನಾನಿರ್ತೀನಿ, ಅವ್ರ ಕಾಲದಲ್ಲಿ ಅವ್ರು ನಿಂತ್ಕೋಬೇಕು. ಆ ರೀತಿಯಲ್ಲಿ ಡಾಕ್ಯುಮೆಂಟ್ಸ್ ಏನ್ ಕೊಡ್ತಾರೆ, ಮನೆ ಪೇಪರ್ ಅಲ್ಲ, Aadhaar card, ration card, voter ID. ನೀವು ಯಾವ್ದಾದ್ರು ಕೋಳಿ ಸಾಕಾಣಿಕೆನೋ, ಕುರಿ ಸಾಕಾಣಿಕೆನೋ, ಇಲ್ಲಾಂದ್ರೆ ಕ್ಯಾಟಲ್ ಸಾಕಾಣಿಕೆನೋ, ಇಲ್ಲಾಂದ್ರೆ ಹಸು ಸಾಕಾಣಿಕೆ ಇದನ್ನೇನಾದ್ರು ಮಾಡ್ತೀರಂದ್ರೆ ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಟ್ರೆ ಇವರು ಲೋನ್ ಕೊಡ್ಬೇಕು. ಕೊಡ್ತೀರಲ್ಲ? ಕೊಡ್ತಾರೆ. ಯಾರಿಲ್ಲ, ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ನನ್ಗೆ ಓಟ್ ಹಾಕಿ ಕಳ್ಸಿದ್ರಿ ಡೆಲ್ಲಿಗೆ, ಅಲ್ಲಿ ಹೋದೆ ನಾನು. ಹೋಗಿ ಸ್ವಾಮಿ, ನಮ್ಮ ಚಿಂತಾಮಣಿಯವರೆಲ್ಲ ಬೈಪಾಸ್ ರೋಡ್ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ, ಏನಾದ್ರು ಮಾಡ್ಬೇಕು ಅಂತ ಹೇಳಿ ನರೇಂದ್ರ ಮೋದಿ ಅವ್ರನ್ನ, ನಮ್ಮ ನಿತಿನ್ ಗಡ್ಕರಿ ಅವ್ರನ್ನ ಕೇಳಿದೆ. 255 ಕೋಟಿ ಹಣ ಬಿಡುಗಡೆ ಮಾಡಿದ್ರು ಚಿಂತಾಮಣಿ ಬೈಪಾಸ್ ರೋಡ್ಗೆ. 15.75 ಕಿಲೋಮೀಟರ್ ಟೆಂಡರ್ ಎಲ್ಲ ಆಗಿದೆ. ಅತಿ ಶೀಘ್ರದಲ್ಲೇ ಕೆಲಸ ಮಾಡ್ತೀವಿ. ಯಾಕಂದ್ರೆ ಸುತ್ತಲೂ ಟೌನ್ ಸುತ್ತು 15.75 ಕಿಲೋಮೀಟರ್ ದೂರದಲ್ಲಿ ಬಂದ್ಬಿಟ್ರೆ ಟೌನ್ ಬೆಳೀತೈತೆ, ಅನುಕೂಲ ಆಗುತ್ತೆ ಅಂತ ಹೇಳಿ ಅದಕ್ಕೆ ಹಣ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ನೀವು ನನ್ನನ್ನು MP ಮಾಡಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಘಟಕಗಳಿರಲಿಲ್ಲ, ಅದಕ್ಕೆಲ್ಲ ಕೊಟ್ಟಿರ್ತಕ್ಕಂಥದ್ದು ಆಕ್ಸಿಜನ್ ಘಟಕಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ ನಿಮ್ಗೆ ಗೊತ್ತು, ಅಮೃತ್ ಸರೋವರ ಯೋಜನೆಯಲ್ಲಿ ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಪ್ರತಿ ಹಳ್ಳಿಗಳಲ್ಲೂ ಕಾಂಕ್ರೀಟ್ ರಸ್ತೆ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಚೆಕ್ ಡ್ಯಾಮ್ಗಳು ಇರ್ಬೋದು, ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನೀವು ನನ್ನ ಓಟ್ ಹಾಕಿ ಕಳ್ಸ್ಬಿಟ್ರಿ. ನಾನು ಹೋದೆ ಸಮಯ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಎರಡು ಜಿಲ್ಲೆಯಲ್ಲಿ 1800 ಅಡಿ, 1500 ಅಡಿ ಬೋರ್ ಹಾಕಿರೋ ನೀರು ಸಿಕ್ಕಲ್ಲ. ಆ ಬೋರ್ಗಳು ಹಾಕಂತ ನಮ್ಮ ಹೆಣ್ಮಕ್ಳು ವಾಲೆ, ತೇರು ಗೀರು ಎಲ್ಲ ಇಟ್ಬಿಟ್ಟವ್ರೆ. ಆದ್ರೂ ನೀರು ಸಿಕ್ಕಿಲ್ಲ. ಕುಡಿಯೋ ನೀರು ತುಂಬಾ ಪ್ರಾಬ್ಲಮ್ ಐತೆ. ಊರಲ್ಲಿ ಯಾರೋ ಸಾಹುಕಾರರು, ಚೇರ್ಮನ್ ಈ ರಾಜಕೀಯದಲ್ಲಿ ಇರ್ತಾರಲ್ಲ ಲೀಡರ್ಗಳು, ಅವ್ರ ಮನೆಗಳ ಹತ್ರ ಒಂದು ಐದಾರು ಜನದ ಹತ್ರ ಮನೆಗಳ ಹತ್ರ ಇರ್ತೈತೆ. ಆ ನೀರು ಹಿಡಿಯಕ್ ಹೋದ್ರೆ, ಏ ಮೊನ್ನ ಗ್ರಾಮ ಪಂಚಾಯತ್ ಎಲೆಕ್ಷನ್ ಯಜಮಾನ್ ನಿಲ್ಸ್ಕೊಂಡೆ, ನೀನ್ ಓಟೆ ಇದೆ ಅಂತ ನೀರ್ ನಿಲ್ಸೇ నా దగ్గర రాత్రి ಯಾಕೆ ಆಫ್ ಮಾಡಿದ್ರು? ಬೇಗ ಹಾಕ್ಬೇಕು. ಅದನ್ನ ಫೋಟೋ ಕೂಲಿಗೆ ಹೋಗ್ಬೇಕಲ್ಲ, ಅರ್ಧ ಗಂಟೆ ನೀರು ಕತ್ಕೊಂಡ್ರೆ ಅಲ್ಲಿ ಹೋದ್ರೆ ಲಕ್ಷ್ಮಮ್ಮ.